ದಕ್ಷಿಣ ಹಾಗೂ ಪಶ್ಚಿಮ ವಿಭಾಗದ ಡಿಸಿಪಿರವರಾದ ಶ್ರೀ ಅನಿತಾ ಬಿ ಹದ್ದಣ್ಣವರ್ ಅವರ ಅಧ್ಯಕ್ಷತೆಯಲ್ಲಿ ಮಾಸಿಕ ಜನ ಸಂಪರ್ಕ ದಿವಸವನ್ನು ಇಂದು ಕುಮಾರಸ್ವಾಮಿ ಬಡಾವಣೆಯಲ್ಲಿ ಆಯೋಜಿಸಿದರು. ಹಾಗೂ ಸಾರ್ವಜನಿಕರು ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೂ ಸವಿವರವಾಗಿ ಸೈಬರ್ ವಂಚನೆಯ ಬಗ್ಗೆ, 112ಕ್ಕೆ ಪಿಜಿಗಳ ಬಗ್ಗೆ ಮತ್ತು ಗಣೇಶೋತ್ಸವದ ಬಗ್ಗೆ ಅಚ್ಚುಕಟ್ಟಾದ ಕಾನೂನಿನ ಮಾಹಿತಿಯನ್ನು ನೀಡಿದರು ಮತ್ತು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕೂಡ ಭಾಗವಹಿಸಿದರು.
ಮೇಡಮ್, ಮೊದಲಿಗೆ ನಿಮಗೆ ಧನ್ಯವಾದಗಳು ಈ ಸಭೆ ಆಯೋಜನೆ ಮಾಡೋದಕ್ಕೆ. ನನ್ನ ಹೆಸರು ಮುನಿರಾಜು ಅಂತ, ಅಟ್ರಾಸಿಟಿ ಮೆಂಬರ್ ಮೇಡಮ್, ಕುಮಾರಸ್ವಾಮಿ ಲೇಔಟ್ ಸ್ಟೇಷನ್ ಬರ್ತೀವಿ. ಮೇಡಮ್, ಕಾಲ್ ಸೆಂಟರ್, ಇಲಾಖೆಯ ಕಾಲ್ ಸೆಂಟರ್ 112 ಇದೆಯಲ್ಲ ಮೇಡಮ್, ಅದ್ರ ಬಗ್ಗೆ ಜನಸಾಮಾನ್ಯರಿಗೆ ಇನ್ನೂ ಅರಿವೇ ಮೂಡಿಲ್ಲ ಮೇಡಮ್. ಅದ್ರ ಅರಿವು ಮೂಡಿಸುವ ಕಾರ್ಯಕ್ರಮ ಒಂದು ಹಮ್ಮಿಕೊಳ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಮೇಡಮ್.
ಈ ಕಾಲ್ ನಮ್ಮ ಇವತ್ತಿನ ದಿನ ನಮ್ಮ ಜೊತೆ ಪ್ಯಾಂಪ್ಲೆಟ್ಸ್ ಕೂಡ ತಗೊಂಡ್ ಬಂದಿವಿ ಈ ಮೀಟಿಂಗ್ ಅಲ್ಲಿ. ಪ್ಲಸ್ ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಅವೇರ್ನೆಸ್ ಕಾರ್ಯಕ್ರಮಗಳು ಕೂಡ ನಡೀತಾ ಬರ್ತಾ ಇದೆ. ಯಾರಾದ್ರೂ ಮಿಸ್ ಮಾಡಿದ್ರು ಕೂಡ ಇವತ್ತಿನ ಈ ಏನ್ 112 ಇದೆ ಅಲ್ಲ, ನೀವು ಯಾವುದೇ ಸಮಯದಲ್ಲಿನೂ ಕೂಡ ನೀವು ಕಾಲ್, ನಿಮ್ಗೆ ಏನೇ ತೊಂದರೆ ಆದ್ರೂ ಕೂಡ 112ಗೆ ಕಾಲ್ ಮಾಡಿದಾಗೆ ಅಲ್ಲಿ ಹತ್ತಿರದ ವೆಹಿಕಲ್ ಅನ್ನು ಇಮಿಡಿಯೇಟ್ ಆಗಿ ನಿಮ್ಮ ಒಂದು ಸಮಸ್ಯೆಗೆ ಸ್ಪಂದಿಸ್ಲಿಕ್ಕೆ ಇಮಿಡಿಯೇಟ್ ಆಗಿ ಡೈವರ್ಷನ್ ಮಾಡ್ತಾರೆ. ಇದು ಪಬ್ಲಿಕ್ ಅಲ್ಲಿ ಆಪರೇಟ್ ಆಗ್ತಾ ಇರೋದು ಕಮಿಷನರೇಟ್ ಆಫೀಸ್ ಅಲ್ಲಿ. ನಿಮ್ಮ ಕಾಲ್ ಅಲ್ಲಿಂದ ರಿಸೀವ್ ಆಗ್ಬಿಟ್ಟು ಪ್ಲಸ್ ನಿಮ್ದು ಲೊಕೇಶನ್ ಕೂಡ ನೀವೇ ಒಂದ್ ವೇಳೆ ಕೊಡ್ಲಿಕ್ಕೆ, ನಿಮ್ಮ ಅಡ್ರೆಸ್ ಕೊಡ್ಲಿಕ್ಕೆ ಆ ಟೈಮ್ ಅಲ್ಲಿ ಆಗ್ಲಿಲ್ಲ ಅಂದ್ರೂ ಕೂಡ ನಿಮ್ ಲೊಕೇಶನ್ ಮುಖಾಂತರ ಕಾಲ್ ಅನ್ನ ಟ್ರೇಸ್ ಮಾಡ್ಕೊಂಡ್ಬಿಟ್ಟು ಆ ಒಂದ್ ನಿಮ್ಮ ಪ್ರಾಬ್ಲಮ್ ಅಟೆಂಡ್ ಮಾಡ್ಲಿಕ್ಕೆ ಇಮಿಡಿಯೇಟ್ ಆಗಿ 112 ವೆಹಿಕಲ್ ಅನ್ನ ಡೈವರ್ಟ್ ಮಾಡ್ತಾರೆ. ಇಲ್ಲಿ ಒಂದು ಮಿನಿಮಮ್ ASI rank officer ಇರ್ತಾರೆ, ಸ್ಟಾಫ್ ಇರ್ತಾರೆ. ಅವ್ರು ಬಂದು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಈ ಇಮಿಡಿಯೇಟ್ ಆಗಿ response, emergency response service system ಅಂತಾನೆ ERSS vehicle ಅನ್ನ ಮಾಡಿದೀವಿ. ಇದ್ರದ್ದು ಎಲ್ಲರ ಗಮನದಲ್ಲಿ ಇರ್ಬೇಕು ಮತ್ತೆ ಎಲ್ಲರ ನಂಬರ್ ಅಲ್ಲಿ ಫಸ್ಟ್ ಡೈಲೇ 112 ಇರ್ಬೇಕು. Thank you.
ಭಾಷಾ ಅವಲಹಳ್ಳಿ ತಲಘಟ್ಟಪುರ ಪೊಲೀಸ್ ಠಾಣೆ. ಮತ್ತೆ ಇನ್ನೊಂದು ಮೇಡಮ್, ನಿಮ್ಗೆ ರಿಕ್ವೆಸ್ಟು, ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ನೈಟ್ ಅಲ್ಲಿ ಹುಡುಗರು ಕೂತ್ಕೊಳ್ಳೋದು, ಕುಡಿಯೋದು ಆ ತರ ಮಾಡ್ತಾ ಇದ್ದಾರೆ. ನಮ್ಮ ಸಾಹೇಬ್ರಿಗೆ ಹೇಳಿದೆ, ಅವರೆಲ್ಲ ರೌಂಡಿಂಗ್ ಮಾಡ್ತಾ ಇದ್ದಾರೆ ಉಮೇಶ್ ಸರು. ಆದ್ರೆ ಟೂ ವೀಲರು ಒಳಗಡೆ ಬೀದಿಗೆ ಹೊಯ್ಸಳ ಹೋಗಲ್ಲ. ಟೂ ವೀಲರ್ ಒಂದು ಚೀತಾ ತರ ಒಂದು ಏನಾದ್ರು ವ್ಯವಸ್ಥೆ ಮಾಡ್ಕೊಡಿ ಮೇಡಮ್. Thank you.
ನನ್ನ ಹೆಸರು ಆರ್ ಸತೀಶ್ ಸಿಂಗ್ ಅಂತ, ಕುಮಾರಸ್ವಾಮಿ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತೀನಿ. ಮತ್ತೆ ಇಲ್ಲಿ ನಮ್ಮ ಪಾರ್ಕ್ ಇದೆಯಲ್ಲ, ಯಲಚೇನಹಳ್ಳಿ ಪಾರ್ಕ್ ಅಂದರೆ ಫೀಲ್ಡ್ ಮೈದಾನ ಪಕ್ಕ, ರಾತ್ರಿ ಹೊತ್ತು ಸ್ವಲ್ಪ ಅಲ್ಲಿ ಇತ್ತೀಚೆಗೆ ಲೈಟೆಲ್ಲ ಇರಲಿಲ್ಲ, ಲೈಟೆಲ್ಲ ಹಾಕಿದ್ದೀವಿ. ಇವಾಗ ಈ ಗಾಂಜಾದವ್ರದ್ದು ಮತ್ತು ಡ್ರಗ್ಸ್ ಅವ್ರದ್ದು ಸ್ವಲ್ಪ ಜಾಸ್ತಿ ಆಗಿದೆ. ಸ್ವಲ್ಪ ಅದ್ರ ಬಗ್ಗೆ ಗಮನ ತಗೋಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಮತ್ತೆ ಪಾರ್ಕ್ ಅಲ್ಲಿ ಡ್ರಗ್ಸ್ ಅಂತ ಹೇಳಿದ್ರೆ ಅದು ನಿಮ್ಮ ವೈಯಕ್ತಿಕವಾಗಿ ನೀವು ಬಂದು ಇನ್ಫಾರ್ಮೇಶನ್ ಕೊಟ್ರಂತಂದ್ರೆ ನಾವು ಆದಷ್ಟು ರೇಡನ್ನು ಕೂಡ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತೆ ನಮ್ದಲ್ಲಿ ಪೊಲೀಸ್ ವಿಸಿಬಿಲಿಟಿ ಕೂಡ ಜಾಸ್ತಿ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತ. ನಾನು ಇಲ್ಲೇ ಕುಮಾರಸ್ವಾಮಿ ಲೇಔಟ್. ಮೇಡಮ್, ನನ್ಗೆ ಒಂದೇ ಒಂದು ಕ್ವಶನ್. ಇಲ್ಲಿ ಆ್ಯಕ್ಚುಲಿ ಈ ಏರಿಯಾಲಿ ಲಾಟ್ ಆಫ್ ಇಲ್ಲಿಗಲ್ PGs ಇದೆ. ಅದರಿಂದ ಯಾರು ಬರ್ತಾರೆ, ಯಾರು ಬರಲ್ಲ ಅಂತ ಗೊತ್ತಾಗಲ್ಲ, ಬೋರ್ಡ್ ಇರಲ್ಲ, ಅವ್ರ ಕಂಟ್ರೋಲ್ ಇಲ್ಲ. ಟೋಟಲಿ ಅನ್ಕಂಟ್ರೋಲಬಲ್ ಪೀಪಲ್ ಎಲ್ಲ ಬರ್ತಾರೆ. ಯಾರಿಗೂ ಕಂಟ್ರೋಲ್ ಇಲ್ಲ. ಅವರು ಇವನ್ PG owners ಕೂಡ ಆಗಿರಲ್ಲ. ಸುಮ್ಮನೆ ಇವ್ರಿಗೆ 2 ದಿವಸಕ್ಕೆ 3 ದಿವಸಕ್ಕೆ ಎಲ್ಲ ಬಾಡಿಗೆ ಕೊಟ್ಬಿಟ್ಟು ಹೋಗ್ತಾರೆ. ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ. Lot of illegal activities are happening there. Please look into that, please.
Actually, now we are identifying the PGs, the number of PGs. In them, we are compulsory asking them to take NOCs from various department like BBMP, even BESCOM ಇಂದನೂ ಕೂಡ, ಮತ್ತೆ ಫೈರ್ ಸರ್ವಿಸ್ ಇಂದನೂ ಕೂಡ. Because last time ನಮ್ಮಲ್ಲಿ ಕೆಂಗೇರಿಯಲ್ಲಿ ಒಂದು PG ಯಲ್ಲಿ ಬೆಂಕಿನೂ ಕೂಡ ಕಾಣಿಸ್ಕೊಂತು. ಅದರ ಜೊತೆ ಇಲ್ಲಿಗಲ್ ನಮ್ಮಲ್ಲಿನೂ ಕೂಡ ಅವ್ರು ರಿಜಿಸ್ಟರ್ ಮಾಡಬೇಕು, ಸೊ that ಅವ್ರ ಇನ್ಮೇಟ್ಸ್ ಯಾರ್ಯಾರು ಬಂದು ಹೋಗ್ತಾರಲ್ಲ, ಸ್ಟೂಡೆಂಟ್ಸ್ ಆಗ್ಲಿ ಅಥವಾ ಬೇರೆ ವರ್ಕಿಂಗ್ ಮೆನ್ ಅಥವಾ ವಿಮೆನ್ ಆಗ್ಲಿ, ಬಂದು ಏನು PG ಅಲ್ಲಿ ಇನ್ಮೇಟ್ಸ್ ಆಗಿ ಇದ್ಕೊಂಡು ಹೋಗ್ತಾರಲ್ಲ, ಅವ್ರ ಬಗ್ಗೆನೂ ಕೂಡ ನಾವು ಟ್ರ್ಯಾಕ್ ಇಡ್ಲಿಕ್ಕೇನು ಕೂಡ ಅನುಕೂಲ ಆಗುತ್ತೆ ಅಂತ compulsory all PG should registered in different stakeholding departments as well as with the police. But illegal ಏನಾದ್ರು ಇತ್ತಂತಂದ್ರೆ ನಮ್ಗೆ ಕಾನ್ಫಿಡೆನ್ಷಿಯಲ್ ಆಗಿ ನೀವು ಮಾಹಿತಿನೂ ಕೂಡ ಕೊಡ್ಬೋದು. We will raid it and we will cancel that PG's license also if they are owning it. We are like very strict in that to cancel the license of that PG owner as well as to take the strict action against the inmates as well as the owner, PG owner, and also the building owner also. ಯಾರು ಅವರಿಗೆ ರೆಂಟ್ ಆಗಿ ಕೊಟ್ಟಿರ್ತಾರಲ್ಲ, ಅವ್ರ ಮೇಲೂ ಕೂಡ ನಾವು ಕ್ರಮ ಜರುಗಿಸ್ತೀವಿ. PGs ಅಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ ಜಾಸ್ತಿನೇ ಇರುತ್ತೆ, ಎಸ್ಪೆಷಲಿ ಡ್ರಗ್ಸ್ ಗೆ ಸಂಬಂಧಪಟ್ಟಂತೆ ಮತ್ತೆ ಬೇರೆ ಅದರ್ ಥೆಫ್ಟ್ ಆಗ್ಲಿ, ಬೇರೆ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ PGಗಳು ಮಾತ್ರ ನಾವು ಸ್ಟ್ರಿಕ್ಟ್ ಆಗಿ ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದೀವಿ. ಯಾವುದೇ ಏನೇ ಇನ್ಫಾರ್ಮೇಶನ್ ರಿಗಾರ್ಡಿಂಗ್ PG ಬಗ್ಗೆ ಇತ್ತಂತಂದ್ರೆ ನೀವು ನೇರವಾಗಿ ಅಥವಾ ಫೋನ್ ಮುಖಾಂತರ ನಮ್ಗೆ ಮಾಹಿತಿ ತಿಳಿಸಿ.
ರಕ್ಷಣಾ ಸಂಸ್ಥೆ ರಾಜ್ಯಾಧ್ಯಕ್ಷರು, ಜೊತೆಯಲ್ಲಿ ಪತ್ರಿಕೆ ಸಂಪಾದಕರು ಸಹ ಮೇಡಮ್. ಮೊದಲಿಗೆ ಮೇಡಮ್, DCP ಮೇಡಮ್ಗೆ ನಮಗೆ ಹೊಸದಾಗಿ ಬಂದಿರೋದ್ರಿಂದ ಅವ್ರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಸಂಸ್ಥೆ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲರ ಪರವಾಗಿ ನಾನು ಹೂಗುಚ್ಚು ಕೊಟ್ಟು ಅವರಿಗೆ ಸ್ವಾಗತ ಬಯಸ್ತೀನಿ.
ಮೇಡಮ್, ನಾನು ಇದೇ ಲಿಮಿಟ್ಸಿನ ಕುಮಾರಸ್ವಾಮಿ ಬಡಾವಣೆ ಲಿಮಿಟ್ಸಲ್ಲೇ ವಾಸವಾಗಿದ್ದೀನಿ. ನಾನು ಒಂದು ಕುಮಾರಸ್ವಾಮಿ ಲಿಮಿಟ್ಸ್ ಬಗ್ಗೆ ಮಾತಾಡೋಣ, ಎಂಟೈರು ನಮ್ಮ ACP limits ಬಗ್ಗೆನೇ ಮಾತಾಡ್ತೀನಿ. ಬೇಕಾದ್ರೆ ಏನಕ್ಕೆ ಅಂತಂದ್ರೆ ನಮ್ಮಲ್ಲಿ ಪೊಲೀಸ್ ತುಂಬಾ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಪೊಲೀಸ್ ಮೆನ್ಗಳು ಕಮ್ಮಿ ಇದ್ದಾರೆ ಮೇಡಮ್. ಏಕೆ ನಾವು 40 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ ಈ ಬಡಾವಣೆಯಲ್ಲಿ. ಯಾವಾಗ ಎಷ್ಟು ನಾವು 40 ವರ್ಷದ ಎಷ್ಟು ಕಮ್ಮಿ ಇತ್ತು ಪಾಪ್ಯುಲೇಷನ್, ಇವಾಗ ಜಾಸ್ತಿ ಆಗಿದೆ. ಈಗ 1:4 ಆಗಿದೆ, ಇಲ್ಲ 10 ಆಗಿದೆ. ಅಂದ್ರೆ ಪೊಲೀಸ್ನವ್ರು ಮಾತ್ರ ಅಷ್ಟೇ ಇದ್ದಾರೆ ಮೆನ್ನು. ಹಾಗಾಗಿ ಇಲ್ಲಿ ಪಾಪ ಅವ್ರಿಗೂ ಆ ರೋಡ್ ಹೋಗ್ಬೇಕು, ಈ ರೋಡ್ ಹೋಗ್ಬೇಕು ಅಂದಾಗ ತುಂಬಾ ಸಮಸ್ಯೆ ಆಗ್ತಿದೆ. ಪೊಲೀಸವರಿಂದ ಏನು ಪ್ರಾಬ್ಲಮ್ ಇಲ್ಲ, ಮೆನ್ ಇರೋದ್ರಿಂದ. ಮತ್ತೆ ಹೊಯ್ಸಳ ಮೇಡಮ್, ಹೊಯ್ಸಳ ತುಂಬಾ ಅಧ್ವಾನ ಆಗಿದೆ ಪಾಪ ಅವ್ರಿಗೆ. ಹೊಯ್ಸಳ ಬೇಕಾಗುತ್ತೆ, ಅಂದ್ರೆ ಇಡೀ ನಮ್ಮ ACP ಲಿಮಿಟ್ಸ್ಗೆ ಬೇಕಾಗಿದೆ ಮೇಡಮ್. ಆಮೇಲೆ ಇನ್ನೊಂದು ಮೇಡಮ್, ನಮ್ಮಲ್ಲಿ BBMP ಸಮಸ್ಯೆ ಇದೆ. BBMP ಸಮಸ್ಯೆ ಅಂದ್ರೆ ಇಂಜಿನಿಯರ್ಗಳ ಸಮಸ್ಯೆ ಇಲ್ಲ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳ ಸಮಸ್ಯೆ ಇದೆ.
ಪರವಾಗಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಕೂಡ ಇಲ್ಲಿ ನಿಮ್ಮ ಅಹವಾಲುಗಳನ್ನ ಕೇಳಲಿಕ್ಕೆ ಇದ್ದಾರೆ. ಪ್ಲಸ್ ನೋಟನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸುಮಾರು ಉಪಯುಕ್ತವಾದ ಮತ್ತು ನಿಮಗೆ ನಿಜವಾದ ಸಮಸ್ಯೆ ಇರುವಂತ ಪ್ರಾಬ್ಲಮ್ಸ್ ಕೂಡ ಇವತ್ತಿನ ದಿನ ನೀವು ನಮ್ಗೆ ಗಮನಕ್ಕೆ ತಗೊಂಡ್ ಬಂದ್ರಿ. ಅದನ್ನ ಸಂಬಂಧ ನಾವು ಕೂಡ ನಮ್ ಈಗ BBMP ಅವರು ಇದ್ದಾರೆ, BWSSB ಅವರು ಇದ್ದಾರೆ, ಅವರು ಡೈರೆಕ್ಟ್ ಆಗಿ ನೋಟ್ ಮಾಡ್ಕೊಂಡಿದ್ದಾರೆ. ಪ್ಲಸ್ ಅಲ್ಲದೆ ನಮ್ ಕಡೆಯಿಂದನೂ ಕೂಡ ಅವರಿಗೆ ಒಂದು ರಿಕ್ವಿಸೇಷನ್ ಹೋಗುತ್ತೆ, ಇಂತಿಂತ ನಾವು ಸಭೆ ಮಾಡಿದಾಗ ನಿಮ್ಮ ಈ ತರ ಪ್ರಾಬ್ಲಮ್ಗಳು ರೇಸ್ ಆದವು. ಬಟ್ ನಮ್ಮ ವ್ಯಾಪ್ತಿಯಲ್ಲಿ ಇದ್ದದನ್ನು ಮಾತ್ರ ನಾನು ಇಮಿಡಿಯೇಟ್ ಆಗಿ ನಿಮ್ಗೆ ಅಟೆಂಡ್ ಮಾಡಿ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you. ಇದು ಪ್ರತಿ ತಿಂಗಳು ನಾಲ್ಕನೇ ಶನಿವಾರ ನಡೆಯುವಂತ ಒಂದು ಜನಸಂಪರ್ಕ ಸಭೆ. ಈ ಮುಂಚೆ ಟ್ರಾಫಿಕ್ ದವರು ಎರಡನೇ ಶನಿವಾರ ಮತ್ತು ಲಾ ಅಂಡ್ ಆರ್ಡರ್ ದವರು ನಾಲ್ಕನೇ ಶನಿವಾರ ಮಾಡ್ತಾ ಇದ್ರು. ಬಟ್ ಇನ್ನು ಮುಂದೆ ಟ್ರಾಫಿಕ್ ಮತ್ತು ಲಾ ಅಂಡ್ ಆರ್ಡರ್ ಎಲ್ಲದೂ ಕೂಡಿ ಒಂದೇ ಜನಸಂಪರ್ಕ ಸಭೆ ಮಾಡಿಬಿಟ್ಟು ಅವತ್ತಿನ ದಿನನೇ ಯಾವ ಎರಡೂ ಕಡೆಯೂ ಅಹವಾಲುಗಳನ್ನ ಕೇಳೋಣ ಅನ್ನೋದು ಸಂಬಂಧಪಟ್ಟಂತೆ ಪ್ರತಿ ಶನಿವಾರ ಜನಸಂಪರ್ಕ ಸಭೆ ನಡೀತಾ ಇದೆ. ನಿಮ್ಗೆಲ್ಲ ತಿಳಿದಿರ್ಬೋದು, ಇದು ಹೊಸ ಡಿವಿಷನ್ ಕ್ರಿಯೇಟ್ ಆಗಿದೆ, ಸೌತ್ ವೆಸ್ಟ್ ಡಿವಿಷನ್ ಅಂತ. ನಾನು ಅನಿತಾ DCP south West last ಕಳೆದ ಒಂದು ತಿಂಗಳಿಂದ ನಾನು ಚಾರ್ಜ್ ತಗೊಂಡಿದ್ದೀನಿ. ಅದ್ ನನ್ನ ಪರಿಚಯನೂ ಕೂಡ ನಿಮ್ಗೆ ಆಗ್ಲಿ, because ಸುಮಾರು ಜನ ಸೇರಿದ್ದೀರಾ ಇಲ್ಲಿ. ಇದು ನನ್ಗೆ ಫಸ್ಟ್ ನಿಮ್ಮ ಪರಿಚಯ ಆಗ್ಲೂ ಕೂಡ ನನ್ಗೆ ಆಗಿದ್ದು ಇವತ್ತಿನ ದಿನ ತುಂಬಾ ಸಂತೋಷ ಆಗುತ್ತೆ. ಪ್ಲಸ್ ನಂದು ಕೂಡ ನಿಮ್ಗೆ ಅಷ್ಟೇ ಪರಿಚಯ ಆಗ್ಲಿ. ಇದು ಏರಿಯಾ ನಮ್ಗೆ ಹೊಸ್ತು. ನಂದು ಮುಂಚೆ ನಾನು ಇಲ್ಲೇ DCP ಆಗಿದ್ದೆ, ಆಮೇಲೆ ಟ್ರಾಫಿಕ್ ವೆಸ್ಟ್ ನಮ್ಗೆ ಕೆಂಗೇರಿವರೆಗೂ ಇಷ್ಟೇ ಬರ್ತಾ ಇತ್ತು, ಸೌತ್ ಬರ್ತಾ ಇರ್ಲಿಲ್ಲ. ಬಟ್ ಈಗ ಸೌತ್ ಡಿವಿಷನ್ ಕೂಡ ನಮ್ಮ ಅದರಲ್ಲಿ ಸುಬ್ರಹ್ಮಣ್ಯಪುರ ಸಬ್ ಡಿವಿಷನ್ ನಮ್ಮ ಅಂಡರ್ ಬರ್ತಾ ಇರೋದ್ರಿಂದ ನಾನು ಬರ್ತಾ ಬರ್ತಾ ನಿಮ್ ಏರಿಯಾಗಳನ್ನು ಕೂಡ ಸುಮಾರು ತಿಳ್ಕೊಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರತಿ ನೈಟ್ ರೌಂಡ್ ಅಲ್ಲೂ ಕೂಡ ನಾನು ಆದಷ್ಟು ಸುಬ್ರಹ್ಮಣ್ಯಪುರ ಲೇಔಟ್ ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ನೈಟ್ ಕೂಡ ಬಂದಿದ್ದೆ. ನಾನು ನಿನ್ನೆ ನೈಟ್ ಶುಕ್ರವಾರಕ್ಕೊಮ್ಮೆ ನೈಟ್ ರೌಂಡ್ ಇರುತ್ತೆ ನಿಮ್ಮ ಎಲ್ಲ KS layout ಅಲ್ಲಿ, ಎಸ್ಪೆಷಲಿ ಇಸ್ರೋ ಲೇಔಟ್ ಮತ್ತೆ ಸುಮಾರು ಸುಬ್ರಹ್ಮಣ್ಯಪುರದಲ್ಲಿನೂ ಕೂಡ ನಿನ್ನೆ ರೌಂಡ್ಸ್ ಮಾಡಿದ್ವಿ. ಸೊ ಇದೊಂದು ನಿಮ್ಗೆ ತಿಳಿದಿರ್ಲಿ, ಸುಬ್ರಹ್ಮಣ್ಯಪುರ ಸಬ್ ಡಿವಿಷನ್ ಅಲ್ಲಿ KS Subrahmanya, Konanakunte ಮತ್ತು ತಲಘಟ್ಟಪುರ ಇವರು ಸೌತ್ ವೆಸ್ಟ್ ಡಿವಿಷನ್ ಗೆ ಸೇರ್ತಾ ಇದೆ. ನಂದು ಆಫೀಸ್ ಬಂದ್ಬಿಟ್ಟು ಕೆಂಗೇರಿ ಜ್ಞಾನಭಾರತಿ ಯೂನಿವರ್ಸಿಟಿಯಲ್ಲಿ ಜ್ಞಾನಭಾರತಿ ಸ್ಟೇಷನ್ ಮೇಲೆ ಇರುತ್ತೆ. ನಿಮ್ದು ಅಹವಾಲುಗಳನ್ನು ಕೂಡ ಅಲ್ಲಿ ನೇರವಾಗಿ ನೀವು ನಮ್ಮ ಆಫೀಸ್ಗೂ ಕೂಡ ತಂದು ಕೊಡ್ಬೋದು ಅಥವಾ ನಮ್ಮ ಆಫೀಸ್ಗೂ ಕೂಡ ಮೆಸೇಜ್ ಅಥವಾ ಪೋಸ್ಟ್ ಮಾಡ್ಬೋದು. ಇದು ಒಂದು ಅವಕಾಶನ ತಗೋತೀನಿ ನನ್ನ ಪರಿಚಯನೂ ಕೂಡ ಮಾಡ್ಕೊಂಡಿಕ್ಕೆ. Thank you.